ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಸುವರ್ಣಸೌಧದಲ್ಲಿ ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಮಾರ್ಷಲ್ಸ್, ಒಂದಷ್ಟು ಜನ ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಕೂಡ ಸಿಟಿ ರವಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಜೊತೆಗೆ ಪರಿಷತ್ ಸದಸ್ಯರು ಕೂಡ ಸಿಟಿ ರವಿಗೆ ಸಾಥ್ ಕೊಡ್ತಿದ್ದಾರೆ. CT Ravi ಅವರು ಅಲ್ಲಿ ಕುಳಿತುಕೊಂಡಿರುವಂತ ದೃಶ್ಯಾವಳಿಗಳನ್ನ ನೀವೀಗ ಕ್ಲಿಯರ್ ಪಿಕ್ಚರ್ ನೋಡ್ತಾ ಇದ್ದೀರಾ. CT Ravi ಜೊತೆ ಸದಸ್ಯರು ಕೂಡ ಕೂತಿದ್ದಾರೆ, ಪರಿಷತ್ ಸದಸ್ಯರು. CT ರವಿಗೆ ಹಲ್ಲೆಗೆ ಯತ್ನಿಸಿದ್ದು ಸುವರ್ಣಸೌಧದ ಮುಂಭಾಗ, ಒಳಗೆ ಎಲ್ಲವೂ ಕೂಡ ಪರಿಸ್ಥಿತಿ ಈಗ ಸದ್ಯದ ಮಟ್ಟಿಗೆ ಸರಿ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರು ಗೂಂಡಾಗಿರಿಯನ್ನು ನಡೆಸಿದ್ದನ್ನು ಕೂಡ ನೋಡಿದ್ರಿ. ಎಲ್ಲೋ ಒಂದು ಕಡೆ CT ರವಿಗೆ ಬಂಧನದ ಭೀತಿ ಎದುರಾಗ್ತಾ ಇದ್ರೆ, ಮತ್ತೊಂದು ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರಿಂದ ಕಿರಿಕಾಗುವಂತ ಸಾಧ್ಯತೆ ಕೂಡ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಕಾಣ್ತಾ ಇರೋದು. ಆದ್ರೆ ಪೊಲೀಸ್ ಇಲಾಖೆ ಜೊತೆಗೆ ಮಾರ್ಷಲ್ಸ್ CT ರವಿಗೆ ಸದ್ಯಕ್ಕೆ ಸುರಕ್ಷತೆಯನ್ನ ಕೊಡ್ತಿದ್ದಾರೆ. ಅಲ್ಲಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ CT Ravi arrest ಆಗುವಂತ ಸಾಧ್ಯತೆ ಇದೆ. ಹೆಬ್ಬಾಳ್ಕರ್ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆ. ಏನಂತ ಪದವನ್ನ ಬಳಸಿದ್ರು CT Ravi, ಏನಂತ ಸಮರ್ಥನೆ ಮಾಡಿಕೊಂಡ್ರು? ನಾನು ಆ ರೀತಿ ಹೇಳಿದ್ದಲ್ಲ, ನಾನು ಫ್ರಸ್ಟ್ರೇಟ ಅಂತ ಹೇಳಿದ್ದು ಅನ್ನುವಂಥ ಮಾತುಗಳನ್ನು ಸಮರ್ಥನೆ ಮಾಡಿಕೊಂಡ್ರು. ಇರಲಿ, ಸುವರ್ಣಸೌಧದ ಬಳಿ ಭಾರಿ ಹೈಡ್ರಾಮಾ, ಸುವರ್ಣಸೌಧದ ಬಳಿ ಭಾರಿ ಹೈಡ್ರಾಮವೇ ನಡೀತಾ ಇದೆ. ಸ್ಥಳಕ್ಕೆ ಪೊಲೀಸ್ ಆಯುಕ್ತ ಮಾರ್ಟಿನ್ ಆಗಮಿಸಿದ್ದಾರೆ. ಸುವರ್ಣಸೌಧದ ಬಳಿ ಹೈಡ್ರಾಮಾ ನಡೀತಿರೋದು, ಪೊಲೀಸ್ ಆಯುಕ್ತರು ಕೂಡ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ CT Ravi arrest ಆಗುವಂತ ಸಾಧ್ಯತೆಯು ಕೂಡ ಇಲ್ಲಿ ದಟ್ಟವಾಗಿ ಕಾಣ್ತಾ ಇರೋದು, ಕಾದು ನೋಡಬೇಕು. ಗದ್ದಲಕ್ಕೆ ಕಾರಣವಾಗಿದ್ದು ಯಾವ ಪದ ಅನ್ನುವಂಥದ್ದೇ ಪ್ರಶ್ನೆ. ಇಂಟೆನ್ಷನಲಿ CT Ravi ಆ ಪದವನ್ನ ಬಳಕೆ ಮಾಡಿದ್ರ ಅಥವಾ ಆ ಪದವನ್ನ ಬಳಕೆ ಮಾಡೋದಕ್ಕೆ ಹೋಗಿ ಆ ರೀತಿ ಪದವನ್ನ ಬಳಕೆ ಮಾಡಿದ್ರ? ಇದು ಲಕ್ಷ್ಮೀ ಹೆಬ್ಬಾಳ್ಕರನ್ನ ಕೆಂಗಣ್ಣಿಗೆ ಗುರಿಯಾಗಿಸಿತಾ, ಅವರ ಬೆಂಬಲಿಗರ ಕೆಂಗಣ್ಣಿಗೆ ಗುರಿ ಆಯ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಸುವರ್ಣಸೌಧದಲ್ಲಿ ಮುಂದುವರಿದ ಸದನದಲ್ಲಿ ಏಕವಚನದಲ್ಲಿ CT ರವಿಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಜೊತೆಗೆ ಸದನದ ಹೊರಭಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರು ಗೂಂಡಾಗಿರಿ ನಡೆಸಿದ್ದಾರೆ. CT Ravi ಹಲ್ಲೆಗೆ ಮುಂದಾಗಿದ್ದಾರೆ, ಯತ್ನಿಸಿದ್ದಾರೆ. BNS section 75, 79 ಅಡಿ FIR ದಾಖಲಾಗಿದೆ. ಈ ಸೆಕ್ಷನ್ 75ರ ಅಡಿ ಅಶ್ಲೀಲ ಪದ ಬಳಕೆ, ಮಹಿಳೆಗೆ ಅಶ್ಲೀಲ ನಿಂದನೆ, ಯಾವುದೇ ಕಾರಣಕ್ಕೂ ಬೇಲ್ ಸಿಗೋದಿಲ್ಲ, ಜಾಮೀನು ರಹಿತ ಪ್ರಕರಣ. ಸೊ ಹಾಗಾಗಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ CT Ravi arrest ಆಗುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಪೊಲೀಸ್ ಆಯುಕ್ತ ಯುಡಾ ಮಾರ್ಟಿನ್ ಆಗಮಿಸಿದ್ದಾರೆ. ಸುರಕ್ಷತೆಯನ್ನ ಕೊಡುವಂತ ದೃಷ್ಟಿಯಿಂದ ಯಾವುದೇ ಕ್ಷಣದಲ್ಲಿ ಬೇಕಾದರೂ CT Ravi arrest ಆಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ಅರೆಸ್ಟ್ ಆದರೂ ಕೂಡ ಯಾವುದೇ ಸುರಕ್ಷತೆಯ ದೃಷ್ಟಿಕೋನದ ಮೇಲೆ ಯಾವುದೇ ಸಮಸ್ಯೆಗಳು ಆಗದಂತೆ ಕರೆದುಕೊಂಡು ಹೋಗಬೇಕು. ಓಕೆ, ಮತ್ತಷ್ಟು ಮಾಹಿತಿಯನ್ನು ಕೊಡ್ತೀವಿ ವಿರಾಮದ ಬಳಿಕ. ವಿರುದ್ಧ ಕೆಂಡ ಕಾರಿದ್ದು ಇವೆಲ್ಲವನ್ನು ಕೂಡ ಗಮನಿಸಿದಂತ ಬೆನ್ನಲ್ಲಿ CT ರವಿಗೆ ಸಂಕಷ್ಟ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ CT Ravi ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನೋಡಿ, ಸದನದಲ್ಲಿ CT Ravi ಆ ಪದವನ್ನ ಬಳಸಿದ್ದಾರೆ ಎನ್ನಲಾದ ವಿಚಾರ. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಿಗರನ್ನ CT Ravi ವಿರುದ್ಧ ಕಿಡಿಕಾರುವಂತೆ ಮಾಡಿದ್ದು, ಜೊತೆಗೆ ಮುಂದುವರಿದ ಸುವರ್ಣಸೌಧದಲ್ಲಿ ಮುಂದುವರಿದ ಸದನ, ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ CT Ravi ವಿರುದ್ಧ ಗುಡುಗಿದ್ದು, ಏಕವಚನದಲ್ಲಿ ಮಾತನಾಡಿದ್ದು, ಇವೆಲ್ಲವನ್ನು ಕೂಡ ಗಮನಿಸಿದಂತ ಬೆನ್ನಲ್ಲೇ ಈಗ ಹಿರೇಬಾಗೇವಾಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂಥದ್ದು. ಜಾಮೀನು ರಹಿತ ಕೇಸ್ ದಾಖಲಾಗುತ್ತಾ CT Ravi ವಿರುದ್ಧ ಎಫ್ಐಆರ್ ಅಂತೂ ದಾಖಲಾಗಿದೆ. ಅರೆಸ್ಟ್ ಆಗ್ತಾರಾ ಬಿಜೆಪಿ ನಾಯಕ CT Ravi? ಹಾಗಾದ್ರೆ ಸದ್ಯದ ಮಟ್ಟಿಗೆ ಸುವರ್ಣಸೌಧದ ಮುಂಭಾಗದಿಂದ ಅವರನ್ನ ಯಾವುದೇ ರೀತಿ ಅವರಿಗೆ ಭದ್ರತೆಯ ಹಿತದೃಷ್ಟಿಯಿಂದ ಸಾಕಷ್ಟು ಸುರಕ್ಷತೆಯೊಂದಿಗೆ ಅವರನ್ನ ಹೊರ ಕರೆದುಕೊಂಡು ಹೋಗಲಾಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ CT Ravi ಅವರನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. CT Ravi ವಿರುದ್ಧ ಎಫ್ಐಆರ್ ದಾಖಲಾದಂತ ಹಿನ್ನೆಲೆ ಅವರನ್ನ ಬಂಧಿಸುವಂತ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ CT Ravi ಬಂಧನ ಆಗಬಹುದು. ಅಶ್ಲೀಲ ಪದವನ್ನ ಬಳಸಿದ್ದಾರೆ ಎನ್ನಲಾದಂತ ವಿಚಾರದ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾದ ಬಳಿಕ ಮುಂದಿನ ಪ್ರೋಸೆಸ್ ಅವರನ್ನ ಬಂಧಿಸುವುದು. ಸೊ CT ರವಿಗೆ ಬಂಧನದ ಭೀತಿ ಎದುರಾಗಿದೆ. ಈಗ ಯಾವುದೇ ಕ್ಷಣದಲ್ಲಿ ಬೇಕಾದರೂ CT ರವಿಯನ್ನ, ಬಿಜೆಪಿ ನಾಯಕರನ್ನ ಬಂಧಿಸುವಂತ ಸಾಧ್ಯತೆ ಇದೆ. ನಾಲ್ಕು ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. Lakshmi Hebbalkar versus CT Ravi, ಸದನದಲ್ಲಿ ಆದಂತ ಮಾತಿನ ಚಕಮಕಿ ಒಂದು ಕಡೆ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಭದ್ರತೆಯ ಮುಖಾಂತರ CT Ravi ಅವರನ್ನ ಹೊರಗಡೆ ಕರೆದುಕೊಂಡು ಹೋಗ್ತಿರುವಂತ ದೃಶ್ಯ ನೋಡ್ತಿದ್ದೀರಿ. ಇನ್ನೊಂದು ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ CT Ravi ವಿರುದ್ಧ ಏಕವಚನದಲ್ಲೇ ವಾಗ್ದಾಳಿ, ಅದನ್ನು ಕೂಡ ಗಮನಿಸಿದ್ರಿ. ಇನ್ನು ಮಾರ್ಷಲ್ ಸಹಾಯದೊಂದಿಗೆ, ಪೊಲೀಸರ ಭದ್ರತೆಯೊಂದಿಗೆ CT Ravi ಅವರನ್ನ ಕರೆದುಕೊಂಡು ಹೋಗ್ತಿರುವಂತ ದೃಶ್ಯಗಳನ್ನ ಮತ್ತೊಂದು ಕಡೆ ಗಮನಿಸ್ತಾ ಇದ್ರಿ. CT ರವಿಗೆ ಪರಿಷತ್ ಸದಸ್ಯರ ಸಾಥ್ ಕೊಡ್ತಾ ಇರೋದು. ಹೆಬ್ಬಾಳ್ಕರ್ ಬೆಂಬಲಿಗರಿಂದ ಗೂಂಡಾಗಿರಿ ಹೇಗ್ ನಡೀತು ಸದನದ ಒಳಗಡೆ, ಅದು ಒಂದು ದೃಶ್ಯ. ಸೊ ಈಗ ಅಪ್ಡೇಟ್ ಲಭ್ಯ ಆಗ್ತಾ ಇರೋದು CT Ravi ಬಳಸಿದ್ರು ಎನ್ನಲಾದ ಅಶ್ಲೀಲ ಪದ, ಇದಕ್ಕಾಗಿ ಈಗ FIR ದಾಖಲಾಗಿರೋದು. ಹಾಗಾದ್ರೆ ಅರೆಸ್ಟ್ ಆಗ್ತಾರಾ CT Ravi? CT ರವಿಯನ್ನ ಮಾರ್ಷಲ್ಸ್ ಹೊರಕರೆತಂದಿದ್ದಾರೆ. ಸುವರ್ಣಸೌಧದ ಮುಂಭಾಗ ಪರಿಸ್ಥಿತಿ ಹದಗೆಟ್ಟಿದೆ. ಯಾವುದೇ ಕ್ಷಣದಲ್ಲೂ CT Ravi ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. CT ರವಿಗೆ ಸಂಕಷ್ಟ ಎದುರಾಗಿದೆ. ಈಗ ಬಂಧನದ ಭೀತಿ ಅವರಿಗೆ. CT Ravi ವಿರುದ್ಧ ಹೆಬ್ಬಾಳ್ಕರ್ ಕೆಂಡಾಕಾರಿದ್ರು, ಏಕವಚನದಲ್ಲೇ ಗುಡುಗಿದ್ರು, ನನಗೆ ಹೆಂಡತಿ ಇಲ್ವೇನೋ ಅಂದ್ರು, ತಾಯಿ ಇಲ್ವೇನೋ ಅಂದ್ರು. CT ರವಿಗೆ ಹೆಬ್ಬಾಳ್ಕರ್ ಪ್ರಶ್ನೆಗಳ ಸುರಿಮಳೆಗೈದ್ರು. ಜೊತೆಗೆ ದೂರು ಕೂಡ ಕೊಟ್ಟರು. ಹಿರೇಬಾಗೇವಾಡಿ ಠಾಣೆಯಲ್ಲಿ ದೂರು ದಾಖಲಿಸಿದ್ರು, ಅಶ್ಲೀಲ ಪದವನ್ನ ಬಳಸಿದ್ರು ಅಂತ ಹೇಳಿ ದೂರು ದಾಖಲಿಸಿದ್ರು. CT Ravi ಅದನ್ನ ಸಮರ್ಥನೆ ಮಾಡಿಕೊಳ್ಳುವಂತೆ ಕೆಲಸ ಮಾಡಿದ್ರು. ನಾನು ಆ ಪದ ಬಳಸಕ್ ಹೋಗಿದ್ದಲ್ಲ, ಈ ತರ ಹೇಳಕ್ ಹೋಗಿದ್ದು, ಆದ್ರೆ ಅದು ಆ ತರ ಬಂತು ಅಂತ. ಆ ತರ ಈ ತರ ಅದಕ್ಕೆಲ್ಲ ಈಗ ಇಲ್ಲ. ಈಗಾಗಲೇ FIR ದಾಖಲಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ದೂರನ್ನ ಕೊಟ್ಟಿದ್ದಾರೆ. ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗಿದೆ. FIR ಕೂಡ ಆಗೋಯ್ತು. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ CT Ravi ಅವರನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ಯಾವಾಗ CT Ravi ಅವರು ಆ ಪದವನ್ನ ಬಳಸಿದ್ರು ನೋಡಿ, ಅಲ್ಲೊಂದ್ ಕಡೆ ಗಮನಿಸ್ತಾ ಇದ್ದೀರಾ ಯಾವ ರೀತಿ ಹೆಬ್ಬಾಳ್ಕರ್ ಬೆಂಬಲಿಗರು.